ಚನ್ನಪಟ್ಟಣದ ಉಪಚುನಾವಣೆಯಲ್ಲಿ ನಿಲ್ಲುವಂಥವ್ನು ನಾನೇನೇನೆ, ಯಾವುದೇ ಕಾರಣಕ್ಕೂ ಬಿಟ್ಕೊಡಲ್ಲ, ಗೆದ್ದು NDA ಸೇರ್ತೀನಿ, ಏನಾದರೂ ಟಿಕೆಟ್ ಕೊಟ್ಟರೆ ಓಕೆ, ಇಲ್ಲ ಅಂತಂದರೆ ಪಕ್ಷೇತರನಾಗಿ ನಿಲ್ತೀನಿ. ಇದು ಯೋಗೇಶ್ವರ್ ಹೇಳಿದಂಥ ಮಾತು. ದೆಹಲಿಗೆ ಹೋಗಿ ವರಿಷ್ಠರನ್ನ ಭೇಟಿ ಮಾಡಿ ತಮ್ಮ ಮನಸ್ಸಲ್ಲಿರೋದನ್ನು ಹೇಳಿದರು. ಯೋಚನೆ ಮಾಡಬೇಡಿ, ಸ್ವತಂತ್ರ ದಿನಾಚರಣೆ ಆಗಿಬಿಡಲಿ, 16ನೇ ತಾರೀಕು ನಿರ್ಧಾರ ಮಾಡ್ತೀವಿ ಅಂದರೆ ಇವತ್ತು ನಿರ್ಧಾರ ಮಾಡ್ತೀವಿ ಅನ್ನುವಂಥ ಮಾತನ್ನು ಹೇಳಿದರು. ಇವತ್ತು ಆ ನಿರ್ಧಾರ ಆಗುತ್ತೆ. ಇನ್ನು ಡಿ.ಕೆ ಶಿವಕುಮಾರ್ ಜೊತೆಗೆ ವೇದಿಕೆಯನ್ನು ಕೂಡ ಹಂಚಿಕೊಂಡಿದ್ದರು CP Yogeshwar. ಈ ಮುಖಾಂತರ ನೀವೇನಾದರೂ ಟಿಕೆಟ್ ಕೊಡಲಿಲ್ಲ ಅಂತಂದರೆ ನಾನು ಬಂಡಾಯ ಹೇಳ್ತೀನಿ ಅನ್ನುವಂಥ ಸಂದೇಶವನ್ನು ಕೂಡ ರವಾನಿಸಿದರು. BJP ticket ಸಿಗದಿದ್ದರೆ ಪಕ್ಷೇತರನಾಗಿ ನಿಲ್ತೀನಿ ಅಂತ, ನೀವು ಕ್ಷೇತ್ರಕ್ಕೆ ಹೋಗಿ ನಾವು ನಿಮಗೆ ಹೇಳ್ತೀವಿ ಅಂತ ಅವರಿಗೆ ಸಮಾಧಾನ ಮಾಡಿ ಕಳಿಸಿತ್ತು ಹೈಕಮಾಂಡ್. ಯಾವ ನಿರ್ಧಾರಕ್ಕೆ ಬರುತ್ತೆ ನೋಡಬೇಕು. ಯಾಕಂದರೆ HD Kumaraswamy ಯಾಕೋ ಮನಸ್ಸಿಲ್ಲ ಅವರಿಗೆ ಅದನ್ನು ಬಿಟ್ಕೊಡ್ಲಿಕ್ಕೆ. ತಮ್ಮ ಕ್ಷೇತ್ರ ಜೊತೆಗೇನು ಅಂದರೆ ಅಲ್ಲಿ ಜಿದ್ದಾಜಿದ್ದಿ ಯಾವ ರೀತಿ ಇದೆ ಗೊತ್ತಿದೆ ನಿಮಗೆ. ಇಡೀ ರಾಮನಗರ ಜಿಲ್ಲೆ ಅಲ್ಲಿ ಈ ಪಾರುಪತ್ಯಕ್ಕಾಗಿ ಶುರುವಾಗಿದೆ. ಒಂದು ಕಡೆಗೆ DK Shivakumar ಬಹುಶಃ ಅವರು ಅಷ್ಟು ಜನ್ಮದಲ್ಲಿ ಅಷ್ಟು ಭೇಟಿ ಕೊಟ್ಟಿರಲಿಲ್ಲನಪ್ಪ, ಅಷ್ಟು ಸಾರಿ ಈ ಕಡೆ ಪ್ರದೇಶಕ್ಕೆ ಹೋಗಿದ್ದಾರೆ. ಅದೇನು ಕಾರ್ಯಕ್ರಮಗಳು, ಅದೇನು ಈ ಕಾಮಗಾರಿಗಳಿಗೆ ಚಾಲನೆಗಳು, ಒಂದಾ ಎರಡಾ? ನೀವು ಟಿಕೆಟ್ ಕೊಟ್ಟರೆ ಸರಿ, ಇಲ್ಲ ಅಂತಂದರೆ ನಾನು ಪಕ್ಷೇತರನಾಗಿ ಕಣಕ್ಕಿಳಿತೀನಿ, ಗೆದ್ದು ಮತ್ತೆ NDA ಸೇರ್ತೀನಿ ಅನ್ನುವಂಥ ಮಾತನ್ನು ಯೋಗೀಶ್ವರ್ ಹೇಳಿದರು. ಬನ್ನಿ, ಯೋಗೀಶ್ವರ್ ಏನು ಹೇಳಿದರು ನೋಡೋಣ.
ಯಾವ್ಯಾವ ಥರ ತಿರು ನಾನು ಟಿಕೆಟ್ ಸಿಗದೆ ಹೋದರೆ ಸ್ವತಂತ್ರವಾಗಿ ಸ್ಪರ್ಧೆ ಮಾಡಿ ಮತ್ತೆ NDA ಭಾಗವಾಗಿರಬೇಕು ಅಂತಲೇ ಅನ್ಕೋತೀನಿ. ನೋಡೋಣ ಮುಂದೆ ಏನೇನು ಯಾವ್ಯಾವ ಥರ ತಿರುವು ತಗೊಳ್ತಾರೆ ರಾಜಕಾರಣ ಹೇಳಕ್ಕೆ ಬರಲ್ಲ. ನಾನು ಟಿಕೆಟ್ ಸಿಗದೆ ಹೋದರೆ ಸ್ವತಂತ್ರವಾಗಿ ಸ್ಪರ್ಧೆ ಮಾಡಿ ಮತ್ತೆ NDA ಭಾಗವಾಗಿರಬೇಕು ಅಂತಲೇ ಅನ್ಕೋತೀನಿ. ನೋಡೋಣ ಮುಂದೆ ಏನೇನು ಯಾವ್ಯಾವ ಥರ ತಿರುವು ತಗೊಳ್ತಾರೆ ರಾಜಕಾರಣ ಹೇಳಕ್ಕೆ ಬರಲ್ಲ. ನಾನು.
ಇದು ಯೋಗೀಶ್ವರ್ ಅವರ ಮಾತು. ಇನ್ನು ಹಾಗಾದರೆ ಟಿಕೆಟ್ ಸಿಗುತ್ತಾ ಸಿಗಲ್ವಾ, ಇವತ್ತು ನಿರ್ಧಾರ ಆಗುತ್ತೆ. ಇನ್ನು DK Shivakumar master plan ಹೆಣಿತಾನೆ ಇದ್ದಾರೆ ಬಿಡಿ. ಕಾಂಗ್ರೆಸ್ನಿಂದ CP ಯೋಗೀಶ್ವರ್ನೇನಾದರೂ ಕಣಕ್ಕಿಳಿಸ್ಬಿಡ್ತಾರಾ, ಇಂಥದ್ದು ಕೂಡ ಪ್ರಶ್ನೆ ಇದೆ. ಅಚ್ಚರಿ ಆಯ್ಕೆ, ಅಚ್ಚರಿ ಅಭ್ಯರ್ಥಿ ಆಯ್ಕೆ ಅಂತ DK Shivakumar ಹೇಳಿದರು. ಅದ್ರ ಜೊತೆಗೆ ನಿನ್ನೆ DK Shivakumar ಇದ್ದಂಥ ವೇದಿಕೆಯಲ್ಲೇ BJP MLC ಕಾಣಿಸ್ಕೊಂಡಿದ್ದು, ಯೋಗೀಶ್ವರ್ ಕಾಣಿಸ್ಕೊಂಡಿದ್ದು, DK ಪಕ್ಕದಲ್ಲೇ ಹೋಗಿ ಕೂತ್ಕೊಂಡಿದ್ರು. ಇವರಿಬ್ಬರು ಹಾವು ಮುಂಗ್ಸಿ ಥರ ಜಗಳ ಮಾಡ್ತಿದ್ದಂಥವ್ರು. ಏಕವಚನದಲ್ಲೆಲ್ಲ ಮಾತುಕತೆಗಳು ಇವ್ರದ್ದು, ಒಂದಾ ಎರಡಾ? ನೋಡಿ, ರಾಜಕಾರಣದಲ್ಲಿ ಯಾರೂ ಕೂಡ ಪರ್ಮನೆಂಟ್ ಮಿತ್ರರಲ್ಲ, ಯಾರೂ ಕೂಡ ಪರ್ಮನೆಂಟ್ ಶತ್ರುಗಳಲ್ಲ. ಸೊ ಇನ್ನಿಷ್ಟೆಲ್ಲ ಆದಮೇಲೆ ಇವ್ರಿಗೆ ಟಿಕೆಟ್ ಸಿಗುತ್ತಾ? ಟಿಕೆಟ್ ಕೊಡೋಕ್ಕೆ ಯೋಚನೆ ಏನಾದರೂ ಮಾಡೋಕ್ಕೆ ಸಾಧ್ಯನಾ? ಸೊ ಈ ರೀತಿಯ ಪ್ರಶ್ನೆಗಳು ಕೂಡ ಹೇಳ್ತವೆ. ಕುಮಾರಸ್ವಾಮಿ ಯಾವುದೇ ಕಾರಣಕ್ಕೂ ನಾವು ಇದನ್ನು ಬಿಟ್ಕೊಡಲ್ಲ ಕ್ಷೇತ್ರನ ಅನ್ನುವಂಥ ಧಾಟಿನಲ್ಲಿ ಅವರಿದ್ದಾರೆ.
ಆದರೆ ಇಲ್ಲ, CP ಯೋಗೇಶ್ವರ್ಗೆ ಟಿಕೆಟ್ ಕೊಡಬೇಕು ಅಂತ BJPನಲ್ಲೂ ಕೂಡ ವಾದಿಸುವಂಥವರಿದ್ದಾರೆ. ನಮಗೆ ಬರಬೇಕದು, ಕೊಡಿ ನೀವು ದಯವಿಟ್ಟು ಅಂತ. ಅದರಲ್ಲಿ ಅಶ್ವತ್ಥನಾರಾಯಣವರು ಕೂಡ ಒಬ್ಬರು. ಅಶ್ವತ್ಥನಾರಾಯಣ ಸಮಯ ಸಂದರ್ಭದಲ್ಲಿ ಹೇಳಿದರು. ನಾವು ನೋಡ್ತಾ ಇದ್ದೀವಿ ಒಂದೇ ವೇದಿಕೆಯಲ್ಲಿ ಜೊತೆ ಜೊತೆಗೆ ಕೂತಂಥ ನಾಯಕರು. ಸೊ ಹೀಗಾಗಿ ಇವತ್ತು ಕಾಯ್ತಾ ಇದ್ದಾರೆ, ಇವತ್ತು ನಿರ್ಧಾರ ಏನಾಗುತ್ತೆ ಅಂತ. ಏನಾಗಬಹುದು? ಯಾಕಂದರೆ ನಿನ್ನೆ ಅವರು ವೇದಿಕೆ ಹಂಚಿಕೊಂಡಿದ್ದು, ಇದನ್ನೆಲ್ಲ ನೋಡಿದ್ರೆ ಎಲ್ಲೋ ಒಂದು ಕಡೆಗೆ ಒಂದು ಹೆಜ್ಜೆ ಹೊರಗಡೆ ಇಟ್ಟುಬಿಟ್ಟಿದ್ದಾರಾ ಅನ್ನುವಂಥ ಪ್ರಶ್ನೆಗಳು ಬರ್ತವೆ. ಬರೀ ನಮ್ಮ ದೆಹಲಿ ಪ್ರತಿನಿಧಿ ಹರೀಶ್ ನಮ್ಮದೀಗ ನೇರ ಸಂಪರ್ಕದಲ್ಲಿದ್ದಾರೆ. ಹರೀಶ್, ಏನು ನಡೀತಾ ಇದೆ? ಯಾಕಂದರೆ ನಿನ್ನೆ ನಾವು ನೋಡ್ತಾ ಇದ್ವಿ ಹರೀಶ್, ಒಂದು ಕಡೆಗೆ ವಿಧಾನ ಪರಿಷತ್ ಸದಸ್ಯರು DK Shivakumar ಅವ್ರ ಜೊತೆಗೇನೆ ವೇದಿಕೆ ಹಂಚಿಕೊಂಡಿದ್ದರು CP Yogeshwar. ಭಾಳ ಆತ್ಮೀಯವಾಗಿ ಮಾತಾಡ್ತಾ ಇದ್ರು. ಅಚ್ಚರಿಯ ಅಭ್ಯರ್ಥಿ ಆಯ್ಕೆ ಆಗುತ್ತೆ ನೋಡಿ ಇಲ್ಲಿ ಅನ್ನುವಂಥ ಮಾತನ್ನು DK Shivakumar ಕೂಡ ಹೇಳಿದ್ದಾರೆ. ಅಚ್ಚರಿಯ ಅಭ್ಯರ್ಥಿ ಹಾಗಾದರೆ ಯೋಗೇಶ್ವರೇನಾ, ಅಥವಾ ಮುಂದಾಗುವಂಥ ಅನಾಹುತವನ್ನು ತಪ್ಪಿಸ್ಕೊಳ್ಳೋಕ್ಕೋಸ್ಕರ ಕುಮಾರಸ್ವಾಮಿಯವರ ಮನವೊಲಿಸಿ, ಯಾಕಂದರೆ ಈಗಾಗಲೇ ಇವ್ರು ಗೆದ್ದಿರುವಂಥ BJP ಗೆದ್ದಿರುವಂಥ ಪ್ರದೇಶ ಕ್ಷೇತ್ರಗಳನ್ನು ಬಿಟ್ಕೊಡಲಾಗಿದೆ. ಈಗ ಕೇರಳ, ಈಗ ಕೋಲಾರ ಹೇಳ್ತಾ ಇದ್ದೀನಿ ನಾನು. ಕೋಲಾರ ಅವರು ಹಠ ಮಾಡಿ ತಗೊಂಡ್ರು, ನಾವು ಗೆಲ್ತೀವಿ ಅಂತ ಗೆದ್ದಾಯ್ತು ಬಿಡಿ, ಪ್ರಶ್ನೆ ಬೇರೆ. ಇನ್ನು ಈ ಸುಮಲತಾ ಅವರಿಂದ ತೆರವು ಮಾಡ್ಕೊಂಡ್ರಲ್ಲ, ಅದು ಕೂಡ ಅಷ್ಟೇ. ಸುಮಲತಾ ನಾನೇ ನಿಲ್ತೀನಿ ಅಂತ ಬಹಳ ಹಠ ತೊಟ್ಟಿದ್ರು, ಆದರೂ ಕೂಡ ಹೈಕಮಾಂಡ್ ಅವ್ರನ್ನ ಮನವೊಲಿಸಿ ಅದನ್ನು ಬಿಟ್ಕೊಡಲಾಯಿತು. ಹೀಗಾಗಿ ಇದೆಲ್ಲವನ್ನೂ ಕೂಡ ಹೇಳಿ ಏನಾದರೂ ಯೋಗೇಶ್ವರ್ಗೇ ಟಿಕೆಟ್ ಕೊಡುವಂಥ ನಿಟ್ಟಿನಲ್ಲಿ BJP ನಾಯಕರು ಏನಾದರೂ ಚಿಂತನೆ ಮಾಡ್ತಾ ಇದ್ದಾರಾ? ಫೈನಲಿ ಏನಾಗಬಹುದು ಹರೀಶ್?
ರಂಗನಾಥ್ ಅವರೇ ನೋಡಿ, ಚನ್ನಪಟ್ಟಣ ಕುಮಾರಸ್ವಾಮಿ ಅವರು ಸ್ಪರ್ಧೆ ಮಾಡಿರುವಂತಹ ಕ್ಷೇತ್ರ, ಸ್ಪರ್ಧೆ ಮಾಡಿ ರಾಜೀನಾಮೆಯನ್ನು ಕೊಟ್ಟಿರುವಂತಹ ಕ್ಷೇತ್ರ ಇದು. ಕುಮಾರಸ್ವಾಮಿ ಅವರು ನಿರ್ಧಾರವನ್ನ ಮಾಡಬೇಕಾಗುತ್ತೆ. ಈಗ CP Yogeshwar ಅವರು ದೆಹಲಿಗೆ ಬಂದು ಬಿಜೆಪಿ ನಾಯಕರನ್ನ ಎಷ್ಟೇ ಮನವೊಲಿಸುವ ಪ್ರಯತ್ನ ಮಾಡಿದ್ರು ಕೂಡ ಕುಮಾರಸ್ವಾಮಿ ಅವರ ನಿರ್ಧಾರವನ್ನ ಬದಿಗೆ ಹಾಕಿ ಇವರು ಬಿಜೆಪಿ ನಾಯಕರು ಏನೂ ನಿರ್ಧಾರ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಕುಮಾರಸ್ವಾಮಿ ಅವರ ಜೊತೆಯೇ ಕೂತು ಮಾತುಕತೆಯನ್ನ ನಡೆಸಬೇಕಾಗುತ್ತೆ. ಚನ್ನಪಟ್ಟಣ ಟಿಕೆಟ್ ಅನ್ನುವಂತಹದ್ದು ಕುಮಾರಸ್ವಾಮಿ ಅವರು ಮತ್ತು JDS ನಿರ್ಧಾರ ಮಾಡಬೇಕಾಗುತ್ತೆ. ಯಾಕಂದ್ರೆ JDS ಸ್ಪರ್ಧೆ ಮಾಡಿರ್ತಕ್ಕಂಥ ಕ್ಷೇತ್ರ ಹೌದು ಹೇಳ್ಬೋದು. ಕೋಲಾರದಲ್ಲೂ ಕೂಡ ಬಿಜೆಪಿ ಅಭ್ಯರ್ಥಿ ಇದ್ರು, ಮಂಡ್ಯದಲ್ಲೂ ಕೂಡ ಬಿಜೆಪಿ ಬೆಂಬಲಿತ ಅಭ್ಯರ್ಥಿ ಇದ್ರು. ಅವರ ಸ್ಪರ್ಧೆ ಮಾಡ್ದೇ JDS ಅಲ್ಲಿ ಸ್ಪರ್ಧೆ ಮಾಡ್ತು ಅನ್ನುವಂಥ ನಿಟ್ಟಿನಲ್ಲಿ. ಆದ್ರೆ ಲೋಕಸಭಾ ಚುನಾವಣೆಯ ಬಳಿಕ ಪರಿಸ್ಥಿತಿ ಬದಲಾಗಿದೆ. JDS support ಇಂದನೇ 5-6 ಕ್ಷೇತ್ರಗಳನ್ನ ಬಿಜೆಪಿ ಗೆದ್ದಿದೆ ಅನ್ನುವಂತಹದ್ದು ಹೈಕಮಾಂಡ್ಗೆ ಮನವರಿಕೆ ಆಗಿದೆ. ಹಾಗಾಗಿ ಕುಮಾರಸ್ವಾಮಿ ಹಾಗೂ JDSನ ಇಂಪಾರ್ಟೆನ್ಸ್ ಈಗ ಬಿಜೆಪಿ ಹೈಕಮಾಂಡ್ ನಾಯಕರಿಗೆ ಗೊತ್ತಾಗಿದೆ. ಹಾಗಾಗಿ ಕುಮಾರಸ್ವಾಮಿ ಅವರ ನಿರ್ಧಾರ ಬಹಳಷ್ಟು ಮುಖ್ಯ ಆಗುತ್ತೆ ಚನ್ನಪಟ್ಟಣ ಕ್ಷೇತ್ರದ. ಯಾಕೆಂದ್ರೆ 3 ಕ್ಷೇತ್ರದಲ್ಲಿ 2 ಕ್ಷೇತ್ರದಲ್ಲಿ ಬಿಜೆಪಿ ಸ್ಪರ್ಧೆ ಮಾಡೋದ್ರಿಂದ ಒಂದು ಕ್ಷೇತ್ರದಲ್ಲಿ ಆದ್ರೂ JDS ಸ್ಪರ್ಧೆ ಮಾಡಬೇಕಾಗುತ್ತೆ. JDS ಒಂದು ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡದೇ ಇದ್ರೆ ಅದು ಕಾಂಗ್ರೆಸ್ ನಾಯಕರ ವಾಗ್ದಾಳಿಗೆ ತುತ್ತಾಗಬೇಕಾಗುತ್ತೆ ಕುಮಾರಸ್ವಾಮಿ ಅವರು ಹಾಗೂ JDS ಪಕ್ಷ. ಹೀಗಾಗಿ ಹೀಗಾಗಿ JDS ಒಂದು ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡಬೇಕಾಗತ್ತೆ, ಅದು ಚನ್ನಪಟ್ಟಣ ಕ್ಷೇತ್ರದಲ್ಲೇ ಸ್ಪರ್ಧೆ ಮಾಡಬೇಕಾಗತ್ತೆ. ಇನ್ನು ಮುಖ್ಯವಾಗಿ CP Yogeshwar ಅವರು ಸ್ಪರ್ಧೆ ಮಾಡುವಂತಹ ವಿಚಾರವಾಗಿ ಹೈಕಮಾಂಡ್ ನಾಯಕರು ಕುಮಾರಸ್ವಾಮಿ ಅವರ ಜೊತೆ ಚರ್ಚೆ ಮಾಡುವುದು ಕೂಡ ಬಹಳಷ್ಟು ಮುಖ್ಯ ಆಗುತ್ತೆ. 18ನೇ ತಾರೀಕಿನ ನಂತರ ಕುಮಾರಸ್ವಾಮಿ ಅವರ ಜೊತೆ ರಾಜ್ಯ ಬಿಜೆಪಿ ನಾಯಕರುಗಳು ಕೂಡ ಚರ್ಚೆಯನ್ನ ಮಾಡ್ತಾರೆ. ಕುಮಾರಸ್ವಾಮಿ ಅವರು ದೆಹಲಿಯ ಮಟ್ಟದಲ್ಲೂ ಕೂಡ ಹೈಕಮಾಂಡ್ ನಾಯಕರನ್ನ, ಬಿಜೆಪಿ ಹೈಕಮಾಂಡ್ ನಾಯಕರ ಜೊತೆ ಚರ್ಚೆಯನ್ನ ಮಾಡ್ತಾರೆ. ಮುಖ್ಯವಾಗಿ ಆ ಕ್ಷೇತ್ರವನ್ನು ಉಳಿಸಿಕೊಳ್ಳೋದು ಹೇಗೆ ಅನ್ನುವಂಥದ್ರ ಬಗ್ಗೆ, NDA ಗೆಲ್ಲಬೇಕು ಅಂತಂದ್ರೆ ಒಂದು ಬಿಜೆಪಿಯಿಂದ CP Yogeshwar ಅವ್ರು ನಿಲ್ಬೇಕು, ಇಲ್ಲ ಅಂತಂದ್ರೆ JDS ಸಿಂಬಲ್ನಿಂದ CP Yogeshwar ಅವರು ಅಭ್ಯರ್ಥಿ ಆಗಬೇಕು. JDS ಸಿಂಬಲ್ನಿಂದ CP Yogeshwar ಅವರು ಅಭ್ಯರ್ಥಿ ಆಗ್ಲಿಕ್ಕೆ ಒಪ್ಕೊಳ್ತಾರ ಕುಮಾರಸ್ವಾಮಿ ಅವರು ಅನ್ನುವಂತಹದ್ದು, ಅಥವಾ ಬಿಜೆಪಿ ಸಿಂಬಲ್ನಿಂದ CP Yogeshwar ಅವರು ಆ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡಲಿಕ್ಕೆ ಕುಮಾರಸ್ವಾಮಿ ಅವರು ಒಪ್ಕೊಳ್ತಾರ ಅನ್ನುವಂತಹದ್ದು. ಇದರೆಲ್ಲದರ ಮಧ್ಯೆ ಕಾಂಗ್ರೆಸ್ ಕೂಡ CP Yogeshwar ಅವ್ರ ಮೇಲೆ ಕಣ್ಣಿಟ್ಟಿದೆ. ಒಂದು ಸೂಕ್ಷ್ಮವಾಗಿ DK Shivakumar ಅವರು ಹೇಳ್ತಾರೆ, CBI, ED, IT ಈ ಎಲ್ಲ ಹೆದರಿಕೆಗಳನ್ನ ಬೆದರಿಕೆಗಳನ್ನ ಹಾಕಿ ಅವ್ರನ್ನ ಕಟ್ಟಿ ಹಾಕ್ತಾರೆ CP Yogeshwar ಅವ್ರನ್ನ ಅನ್ನುವಂಥ ನಿಟ್ಟಿನಲ್ಲಿ. ಅಂದ್ರೆ ಕಾಂಗ್ರೆಸ್ ಕೂಡ ಎಲ್ಲ ಒಂದ್ ಕಡೆ CP Yogeshwar ಅವ್ರನ್ನ ಮನವೊಲಿಸುವಂತ ಅಥವಾ ಪಕ್ಷಕ್ಕೆ ಕರೆದುಕೊಳ್ಳು ಬರುವಂತಹ ಪ್ರಯತ್ನಗಳನ್ನ ಮಾಡ್ತಿದೆ ಅನ್ನುವಂಥ ಸ್ಪಷ್ಟವಾಗಿ ಗೊತ್ತಾಗುತ್ತೆ ರಂಗನಾಥ್.
ಓಕೆ, ಧನ್ಯವಾದ ತಮ್ಮೆಲ್ಲ ಮಾಹಿತಿಗೆ.